ಅದು ವಿಧಾನಸೌಧಕ್ಕೆ ಮುಖ್ಯ ಹಾಕೋಣ ನಮ್ಮ ರೈತರ ಟ್ರ್ಯಾಕ್ಟರಿಯಲ್ಲಿ ಮುಖಾಂತರ ಲಕ್ಷಾಂತರ ಪಂಚಮಸಾಲಿಗಳು ವಕೀಲರ ಮುಂದಾಳತ್ವದಲ್ಲಿ ಮಠಾಧೀಶರು ರಾಜಕಾರಣ ಮುಂದಾಳತ್ವಲ್ಲ ವಕೀಲರ ಮುಂದಾಳತ್ವ ಹೋರಾಟ ಅಂತ ಅಂತೇಳಿ ಅವರೆಲ್ಲರೂ ಆಗ್ರಹ ಮಾಡಿದ್ರು ಅವತ್ತೇನ ಅವ್ ನಿರ್ಧಾರಕ್ಕೆ ಬದ್ಧವಾಗಿದ್ವಿ ಅದೇ ನಿರ್ಧಾರವೆಂಬಂತೆ ಮೊನ್ನೆ ಬೆಂಗಳೂರು ಹುಬ್ಬಳ್ಳಿ ಒಳಗು ರಾಜ್ಯ ಕಮಿಟಿ ಸಭೆ ಮಾಡಬೇಕು ಕೆಲವರು ಸಭೆ ಕರೆದಿಲ್ಲ ಅಂತಲ್ಲ ಅವತ್ತು ಸಭೆ ಕರೆದೇ ಅವತ್ತು ಒಪ್ಪಿ ತೆಗೆದುಕೊಂಡು ಹತ್ತನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಮುಂದೂರು ದಿವಸ ಸುವರ್ಣ ವಿಧಾನಸೌಧಕ್ಕೆ ಸುಮಾರು ಲಕ್ಷಾಂತರ ಪಂಚಮಸಾಲಿಗಳು ಹತ್ತು ಸಾವಿರ ವಕೀಲರ ಮುಂದಾಳತ್ವದಲ್ಲಿ ಐದು ಸಾವಿರ ರೈತರು ಕ್ಯಾಪ್ಟಿ ರೈ ಮುಖಾಂತರವಾಗಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರ್ಕಾರ ನಿರ್ಲಕ್ಷ್ಯವನ್ನು ಖಂಡಿಸಿ ವಿಧಾನಸೌಧಕ್ಕೆ ಮುಕ್ತಿ ಹಾಕುವಂಥ ಪ್ರಯತ್ನ ಮಾಡ್ತೀವಿ ನಮ್ಮ ಹೋರಾಟ ಯಾವುದೇ ವ್ಯಕ್ತಿ ಯಾವುದೇ ಪಕ್ಷ ಯಾವುದೇ ಸರ್ಕಾರ ಇರುವುದಲ್ಲ ಸರ್ಕಾರ ಮಾಡುವಂಥ ಅಲಕ್ಷ್ಯ ನಮ್ಮ ಅಕ್ಕನ ಕೊಡ್ಲಿನ ಉದ್ದೇಶಕ್ಕೋಸ್ಕರವಾಗಿ ಹೋರಾಟ ಮಾಡ್ತೀವಿ ಹಿಂದೆ ಯಡಿಯೂರಪ್ಪನವರು ಸಿಎಂ ಜಗದೀಶ್ ಶೆಟ್ಟರ್ ಸಿ ಎಮ್ ಆದಾಗ ಎರಡು ಸಾವಿರದ ಹನ್ನೆರಡು ಡಿಸೆಂಬರ್ ಏಳನೇ ತಾರೀಕು ಅವತ್ತು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ರು ಅವತ್ತು ಉಮೇಶ್ ಅವರಿದ್ರು ಅವತ್ತು ಮುತ್ತಿಗೆ ಹಾಕಿ ಹೋರಾಟ ಮಾಡಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಸುವರ್ಣ ವಿಧಾನಸೌಧ ಮುಂದೆ ರಾಜ್ಯಮಂಡ ಉಪಾಸತ್ಯಾಗ ಮಾಡಿ ಆಗ್ರಹ ಮಾಡಿದ್ರೆ ಬೊಮ್ಮೆಯ ಸರ್ಕಾರ ಇದ್ದರೆ ಇಪ್ಪತ್ತು ಲಕ್ಷ ಮಂದಿ ಕೂಡಿಸಿ ಒಳ ದೊಡ್ಡ ಹೋರಾಟ ವಿಧಾನಸಭಾವ ಮಾಡಿದ್ರು ಹಿಂಗೆ ನಮ್ಮ ಅಕ್ಕನ ಕೇಳಿಕೋಸ್ಕರ ಹೋರಾಟ ಹೊತ್ತು ಯಾವುದೇ ಪಕ್ಷ ಯಾವುದೇ ಸರ್ಕಾರ ವಿರುದ್ಧ ಅಲ್ಲ ಅನ್ನೋದನ್ನ ಮನಗಾಣಬೇಕು ಅದಕ್ಕೆ ನಾಡಿನಾದ್ಯಂತ ಎಲ್ಲ ನಮ್ಮ ಸಮಾಜ ಬಂದು ಹೇಳಿಕ್ಕೆ ಇಚ್ಛೆ ಪಡ್ತೀನಿ ಯಾವುದೇ ಗೊಂದಲ ಹೇಳಿಕೆಗಳಿಗೆ ಕಿವಿಗೊಳ್ಲಾಡ್ದೇನೆ ನಮ್ಮ ಮಕ್ಕಳ ಭವಿಷ್ಯ ನೋಡಿಕೊಂಡು ನಮ್ಮ ಶ್ರಮಿಕರು ಏನು ನಮ್ಮ ಸಮಾಜದ ಬಡವರು ಹಮಾಲರು ಕೃಷಿ ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಏನೋ ಗುರುಗಳು ಮುಸಮ್ಗುರು ಅಂತವ್ರು ಹೋರಾಟ ಮಾಡೋಕೆ ನಮ್ ನ್ಯಾಯ ಸಿಗುತ್ತೆ ಅನ್ಕೊಂಡದ ಆ ಮಕ್ಕಳ ಮುಖ ನೋಡಿಕೊಂಡು ನಾಳೆ ಹತ್ತನೇ ಹಂತ ಕಡೆಯುವಂತಹ ವಿಧಾನಸೌಧ ಮುತ್ತಿಗೆ ಹೋರಾಟಕ್ಕೆ ಪ್ರತಿ ಮನೆಯಿಂದ ಒಬ್ಬರು ಬರ್ರಿ ಪ್ರತಿ ಹಳ್ಳಿಯಿಂದ ಒಂದು ವಾಹನ ಪ್ರತಿ ಹಳ್ಳಿಯಿಂದ ಒಂದು ಟ್ಯಾಕ್ಟರ್ವಾಗಿ ನಮ್ಮ ಶಕ್ತಿ ಪ್ರಯತ್ನ ಮಾಡುವಂತ ಪ್ರಯತ್ನವನ್ನು ಮಾಡೋಣ ಹಾಗೆ ಅಂತ ಬೆಂಬಲ ಕೊಡಬೇಕು ಅಂತ ಹೇಳಿ ಈ ಮೂಲಕ ತಮ್ಗೆಲ್ಲರೂ ಮನವಿ ಮಾಡ್ಕೊಂಡು ಈಗಾಗಲೇ ಇದರ ಸಂಪೂರ್ಣವಾಗಿ ಉತ್ತರ ಕನ್ನಡ ಅನೇಕ ಜಿಲ್ಲೆ ಪೂರ್ವ ಸಭೆ ಆಗಿದೆ ನಾಳೆಯಿಂದ ಬೆಳಗಾವಿ ಜಿಲ್ಲೆ ಎಲ್ಲಾ ತಾಲೂಕುಗೂ ಹೋಗ್ತೇವೆ ಭೇಟಿ ಕೊಡ್ತೇವೆ ಅವರ ಅವ್ರ ಮನವಿ ಮಾಡಿಕೊಂಡು ಆ ಹೋರಾಟವನ್ನು ತೀವ್ರಗೊಳಿಸೋ ಪ್ರಯತ್ನ ಮಾಡ್ತೀವಿ ಒಂದು ನೋವಿನ ಸಂಗತಿ ಅಂದ್ರೆ ಹಿಂದೆ ಬೊಮ್ಮಾಯ್ರು ಸರ್ಕಾರ ಇದ್ದಾಗ ಅವ್ರ ಮನೆ ಮುಂದೆ ಸತ್ಯಾಗ್ರಹ ಮಾಡಿದ್ರು ರಾಷ್ಟ್ರೀಯ ದಾರಿ ಬಂದ್ ಮಾಡಿದೆ ಎಲ್ಲಿ ನಮ್ಮ ಮೇಲೆ ಕೇಸ್ ಆಗಿದೆ ಬೆಂಗಳೂರು ಹತ್ತು ಲಕ್ಷ ಮಂದಿ ಕೂಡಿ ಅರಮನೆ ಮೈದಲ ದೊಡ್ಡ ಪ್ರತಿಭಟನೆ ಮಾಡಿದ್ರು ಎಲ್ಲಿ ನಮ್ಮ ಮೇಲೆ ಒಂದು ಕೇಸ್ ಹಾಕಿಲ್ಲ ಒಂದು ಒತ್ತಡ ಹಾಕಿಲ್ಲ ಅದು ವಿಷಾದನೆಯ ಸಂಗತಿ ಅಂದರೆ ಕಳೆದ ನಾಲ್ಕು ದಿನಗಳಿಂದ ನಮ್ಮ ಕರ್ನಾಟಕದ ಎಲ್ಲ ಪಂಚಮಸಾಲಿ ಹೋರಾಟಗಾರರ ಮೇಲೆ ಪಂಚಮಸಾಲಿ ತಾಲೂಕು ಅಧ್ಯಕ್ಷರು ಜಿಲ್ಲಾಧ್ಯಕ್ಷರು ಪಂಚ ಸೇರಿರ್ಬೋದು ಯುವ ಘಟಕ ಇರ್ಬೋದು ಎಲ್ಲರ ಮೇಲೆ ಪೊಲೀಸರು ಫೋನ್ ಮಾಡೋದು ಅವರನ್ನ ಅಧೈರ್ಯಗೊಳಿಸುವಂತ ಅವರ ನೈತಿಕ ಶಕ್ತಿಯನ್ನು ಕುಗ್ಗಿಸುವಂತ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಇದು ಬಹಳ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ಕೆ ನೀವು ನಮ್ಮ ಹೋರಾಟವನ್ನು ಶಾಂತ ರೀತಿಯಿಂದ ನಮ್ಮ ಅಕ್ಕನ ಕೇಳೋ ಪ್ರಯತ್ನ ಮಾಡಿ ನಮ್ಮ ಪಂಚಮಸಾಲಿಗಳ ಜನರ ಭಾವನೆಗಳನ್ನು ಕೆರಳಿಸುವ ಪ್ರಯತ್ನ ಮಾಡಬೇಡ್ರಿ ನಾ ಯಾವತ್ತೂ ಶಾಂತಿ ಪ್ರಿಯರು ಹಂಗೇನಾದರೂ ಅಹಿಂಸೆ ಮಾಡದಾಗಿದ್ವಿ ಅವತ್ತು ಬೆಂಗಳೂರನ್ನೇ ಮಾಡ್ತೀವಿ ಅಹಿಂಸೆ ಬರೀ ಒಂದು ಕೈ ಮಾಡೋದು ವಿಧಾನಸೌಧ ಒಳಗಡೆ ಹೋಗಿದ್ವಿ ಅವತ್ತು ಮಾಡಲಿಲ್ಲ ಹೋದ್ಸಾರಿ ಬೆಳಗಾವಿಯಲ್ಲಿ ಇಪ್ಪತ್ತು ಲಕ್ಷ ಮಂದಿ ಕುಡಿದಾಗ ಬರೀ ಒಂದು ಕೈ ಮಾಡಿದ ಸಾಕು ಹಣ ದೊಡ್ಡ ಅನಾಹುತ ಆಗಿದೆ ಆದರೆ ಎಂದೂ ನಾವು ಹಿಂಸೆ ಮಾಡೋಕ್ಕೋಗಿಲ್ಲ ಶಾಂತಿ ರೀತಿಯಿಂದ ಹೋರಾಟ ಮಾಡುವಂಥವ್ರು ನಮ್ಮ ಶಾಂತಿ ಹೋರಾಟಕ್ಕೆ ನೀವು ಅವಕಾಶ ಕೊಡ್ರಿ ನ್ಯಾಯಪಡುವಂಥ ಕೆಲಸ ಮಾಡಲಿ ಅದನ್ನು ಬಿಟ್ಟು ನಮ್ಮ ಕಾರ್ಯಕರ್ತರನ್ನ ಎದುರಿಸುವಂತ ಬೆದರಿಸುವಂತ ಪ್ರಯತ್ನ ಮಾಡಿದ್ದ ಏನಾದ್ರು ಅನಾಹುತ ಆತಪ್ಪ ಅಂದ್ರೆ ಮತ್ತೊಂದು ನರಗೊಂದು ಬಂಡೆ ಆಗೋದ್ರಲ್ಲಿ ಸಂದೇಹವಿಲ್ಲ ಮತ್ತೊಂದು ಕ್ರಾಂತಿ ಆಗೋದ್ರಲ್ಲಿ ಸಂದೇಹವಿಲ್ಲ ಈ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಇಚ್ಛೆ ಪಡ್ತೀನಿ ಇಂತಹ ಕುಮ್ಮಕ್ಕನ್ನು ಕೊಡುವಂತ ಈ ಪಂಚಮಸಾಲಿ ಜನಗಳಿಂದ ಆಯ್ಕೆಯಾಗಿ ಪಂಚಮಸಾಲಿ ಹೋರಾಟದಿಂದ ಬೆಳೆದು ಯಾರು ಆಗಲಿ ಅವ್ರು ಯಾರೇ ಇರಲಿ ಎಮ್ ಎಲ್ ಎ ಇರಲಿ ಮಂತ್ರಿ ಇರಲಿ ಎಂ ಪಿ ಅವ್ರ ಮೇಲೂ ಸಹ ಬಹಳ ದೊಡ್ಡ ಹೊಣೆ ಆಗುತ್ತೆ ಅನ್ನೋಂತ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ ಹಾಗಾಗಿ ನಮ್ಮ ಪ್ರಾಮಾಣಿಕವಾದಂಥ ಹೋರಾಟಕ್ಕೆ ನಿಸ್ವಾರ್ಥ ಹೋರಾಟಕ್ಕೆ ಸಾಮಾಜಿಕ ಹೋರಾಟಕ್ಕೆ ಮುಕ್ತ ಅವಕಾಶ ಮಾಡಿಕೊಡ್ಬೇಕು ಯಾವುದೇ ದೌರ್ಜನ್ಯ ದಬ್ಬಾಳಿಕೆಗೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋ ಎಚ್ಚರಿಕೆ ಮಾಡ್ತೀನಿ ಈ ಮೂಲಕ ಹೇಳ್ತಾ ನಮ್ಮೆಲ್ಲ ರೈತರು ಸಮಾಜ ಬಂದು ಮುಕ್ತವಾಗಿ ನೀವು ಎಲ್ಲರೂ ಬನ್ನಿ ಯಾವುದಕ್ಕೆ ಅಂಜಕ್ಕೆ ಹೋಗ್ಬೇಡ್ರಿ ಯಾವುದು ಕಳ್ಕೋಕ್ ಹೋಗ್ಬೇಡ್ರಿ ನಿಮ್ಮ ಏನೇ ತೊಂದರೆ ಆದರೂ ನಿಮ್ಮ ಜೊತೆ ಇಡೀ ಪಂಚಮಸಾಲಿ ವಕೀಲರ ಪರಿಷತ್ತು ನಿಮ್ಮ ಪರ ವಕಲತ್ತರಿಸಕ್ಕೆ ಗಟ್ಟಿಯಾಗಿದೆ ದೈವ್ ಬನ್ನಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡಿಕೊಟ್ಟು